ಎಲ್ಲ ವೀಕ್ಷಕರಿಗೂ ಬೆಳಗಿನ ಶುಭೋದಯ. ಮನೆಯ ಮುಖ್ಯ ದ್ವಾರಕ್ಕೆ ಅರಿಶಿನ ಕುಂಕುಮ ಹಚ್ಚುವುದರ ಮಹತ್ವದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ದೊಡ್ಡವರು ಯಾವಾಗೂ ಹೇಳ್ತಾ ಇರ್ತಾರೆ, ಹೊಸ್ತಿಲ ಮೇಲೆ ಕೂತ್ಕೋಬೇಡಿ, ಹೊಸ್ತಿಲ್ಗೆ ನಮಸ್ಕಾರ ಮಾಡ್ಕೊಳ್ಳಿ ಅಂತ. ಇದರ ಹಿನ್ನೆಲೆ ಏನಪ್ಪ ಅಂದರೆ, ಹೊಸ್ತಿಲಲ್ಲಿ ದೇವರುಗಳು ನಿಲ್ಲಿಸಿರ್ತಾರೆ ಅಂತ ಹೇಳ್ತಾರೆ. ಮನೆಯ ದೇವರ ಮನೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ನಾವು, ಅದೇ ರೀತಿ ನಾವು ಮುಖ್ಯ ದ್ವಾರಕ್ಕೂ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು. ಮನೆಯೊಳಗೆ ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ ಬರೋದೇ ಮುಖ್ಯ ದ್ವಾರದಿಂದ. ಹಾಗಾಗಿ ದೈವಶಕ್ತಿ ಹಾಗೂ ಕೆಟ್ಟ ಶಕ್ತಿಗಳು ಪ್ರವೇಶಿಸುವುದು ಮುಖ್ಯ ದ್ವಾರದಿಂದಲೇ. ಆದ್ದರಿಂದ ಮನೆಯ ಮುಖ್ಯ ದ್ವಾರವನ್ನು ಯಾವಾಗಲೂ ಮಂಗಳಕರವಾಗಿರುವಂತೆ ನೋಡ್ಕೋಬೇಕು. ಮನೆಯ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದು ದ್ವಾರಕ್ಕೆ ಅರಿಶಿನ ಕುಂಕುಮವನ್ನು ಇಕ್ಕಿ ದ್ವಾರದಲ್ಲಿರುವ ದೇವತೆಗಳಿಗೆ ನಾವು ಗೌರವವನ್ನು ಸಲ್ಲಿಸಬೇಕು ಅಂತ ಪೂರ್ವಕಾಲದಿಂದಲೂ ಈ ಆಚರಣೆಗಳು ಬರ್ತಾನೇ ಇದ್ದಾವೆ. ಎಲ್ಲರೂ ಈ ರೀತಿ ಮನೆಯ ಮುಖ್ಯ ದ್ವಾರಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚೋದ್ರಿಂದ ಮನೆಯೊಳಗೆ ಮಂಗಳಕರ ವಿಷಯಗಳು, ದೈವಶಕ್ತಿಗಳ ಆಕರ್ಷಣೆ, ಹಾಗೆ ಮನೆಯ ಮುಖ್ಯ ದ್ವಾರದಲ್ಲಿ ಇರ್ತಕ್ಕಂಥ ದೇವರುಗಳಿಗೆ ನಾವು ಗೌರವ ಕೊಟ್ಟಂತೆ ಆಗತ್ತೆ. ಆದ್ದರಿಂದ ಈ ಮಂಗಳಕರವಾದ ಅರಿಶಿನ ಕುಂಕುಮವನ್ನು ಮುಖ್ಯ ದ್ವಾರಕ್ಕೆ ಹಚ್ಚಿ ಪೂಜೆನ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಮನೆಗೆ ಶುಭಕರವಾಗತ್ತೆ.